Politically ಈ ಬಾರಿ ಕೂಡ ನೀವು ಬಹಳಷ್ಟು ಓಡಾಡಿದ್ರಿ ನೀವು ಎಲೆಕ್ಷನ್ಲಿ, ಆ ಅನುಭವ ಹೇಗಿತ್ತು?
ಇಲ್ಲ, ಚೆನ್ನಾಗಿತ್ತು. ಬಟ್ ಏನು ಅಂದರೆ ಅಲ್ಲಿ ಹೋದಾಗ ಕಷ್ಟಗಳದ್ದೆಲ್ಲ ನೋಡಿದೆ, ಜನಗಳದ್ದು ಕಷ್ಟ ಮತ್ತು ಅವ್ರದ್ದೆಲ್ಲ ವಿಚಾರಿಸಿ ನಾನು ಅದಕ್ಕೆ ಮಧುವ್ರಿಗೆ ಬಂದು ಹೇಳ್ತಾ ಇದ್ದೆ ನಾನು, ಈ ಥರ ತುಂಬ ಕ ಇದಿದೆ, ನೀವು ಗೆದ್ದೇ ಗೆಲ್ತೀರ ಅಂತ ನನಗೆ ಗೊತ್ತು, ಮಿನಿಸ್ಟರ್ ಆಗೇ ಆಗ್ತೀರಾ ಅಂತ. ಸೊ ಇದೆಲ್ಲ ಸ್ವಲ್ಪ ವರ್ಕ್ಸ್ ಕೆಲಸಗಳೆಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ದೆ ನಾನು.
ಸೊ ಈಗ ಶಿಕ್ಷಣ ಸಚಿವರು ಇಡೀ ರಾಜ್ಯದ ಜವಾಬ್ದಾರಿನೇ ಇರುತ್ತೆ, ನೀವು ಯಾವ್ದಾದ್ರು ಸಜೆಷನ್ಸ್ಗಳು ಕೊಡ್ತೀರಾ ಈ ಥರದೊಂದು ಯೋಜನೆ ತೊಗೊಂಡು ಬಂದರೆ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಅಂತ?
ಇಲ್ಲ, ಇಂಗ್ಲೀಷ್ ಮೀಡಿಯಮ್ ಮಾಡಬೇಕು ಅಂತ ಇಷ್ಟ ಇತ್ತು ನನಗೆ. ಯಾಕೆಂದರೆ ಕನ್ನಡ ಕನ್ನಡ ಕನ್ನಡನೂ ಬೇಕು, ಇಲ್ಲ ಅಂತಲ್ಲ. ಇಂಗ್ಲೀಷ್ ಇದ್ದರೆ ಅವರು ಈಗ ಹಳ್ಳಿ ಕಡೆ ಪಿ ಯು ಸಿ ಮಾಡಿ ಬರ್ತಾರೆ, ಏಕ್ದಮ್ ಈಗ ಬೆಂಗಳೂರು ಕಾಲೇಜಿಗೆ ಸೇರ್ಕೊತಾರೆ, ಇಂಜಿನಿಯರಿಂಗ್ ಕಾಲೇಜಿಗೆ. ಅವು ಬೇರೆಯವರೆಲ್ಲ ಇಂಗ್ಲೀಷ್ ತುಂಬ ಮಾತಾಡ್ತಾರೆ, ಪಾಪ ಇವ್ರು ಏನು ಹೇಳ್ತಾರೆ ಅಂತಲೇ ಗೊತ್ತಾಗಲ್ಲ ಇವರು ಹಳ್ಳಿ ಕಡೆಯಿಂದ ಬಂದವ್ರಿಗೆ. ಸೊ ಅದನ್ನು ಸ್ವಲ್ಪ ಇಂಗ್ಲೀಷೆಲ್ಲ ಚೆನ್ನಾಗಿ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತ. Then ಸ್ವಲ್ಪ ಸ್ಕೂಲು ಮತ್ತು ಕಾಲೇಜ್ ಮಕ್ಕಳಿಗೆ ವಾಟರ್ ಫೆಸಿಲಿಟಿ ಮತ್ತು ಟಾಯ್ಲೆಟ್ಸು ಮತ್ತು ಸ ಎಲ್ಲ ಕ್ಲೀನ್ ಸ್ವಚ್ಛವಾಗಿರಬೇಕು ಅಂತ ಅದೊಂದು ಕೇಳ್ಕೊಂಡಿದ್ದೀವಿ.
ಸರ್, ಮೇಡಮ್ ನಾನು ನೋಡಿದ ತಕ್ಷಣನೇ ನಮಗೆ ಸಡನ್ನಾಗಿ ಇನ್ನೊಂದು ವರ್ಷ ನೆನಪಾಗುತ್ತೆ, ಅದೇ ಮಾಲಾಶ್ರೀ ಅವ್ರದ್ದು. ಸೇಮ್ ಹಾಗೆ ಇದ್ದಾರೆ, ಡಿಟ್ಟೋ ಅವ್ರ ಸ್ಮೈಲು.
ಅವರೇ ಹೇಳ್ತಾರೆ ಕೇಳಿ.
ಇಲ್ಲ, ಜನ ತುಂಬ ಕೇಳಿದ, ಅದಕ್ಕೆ ನಾನು ಇಲ್ಲ ಅವ್ರ ತಂಗಿ ನಾನು ಅಂತ ಹೇಳಿದೆ. ಇನ್ನೇನು ಹೇಳಿ ನಾನು ಸುಮ್ಮನೆ ಮೀನ್ಸ್ ಎಲ್ಲರೂ ಹಳ್ಳಿ ಕಡೆ ಕೇಳ್ತಾಯಿದ್ರು, ಇಲ್ಲ ನೀವು ಮಾಲಾಶ್ರೀ ಅವರಾ ಅಂತಾರೆ.
ಓಕೆ, ಏನಂತ ಕೇಳ್ತಾರೆ?
ಇಲ್ಲ ಇಲ್ಲ ಅವ್ರ ತಂಗಿ, ತಮಾಷೆಗೆ.